ಜೀವ ಉಳಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಮರಳು ನೀತಿ ಸರಿಪಡಿಸಿ.
ಕಾರ್ಮಿಕರಿಗೆ ಕಾರ್ಮಿಕರಿಗೆ ಕೆಲಸ ಕೊಡಿಸಿ. ಕಾರ್ಮಿಕರಿಗೆ ಕೆಲಸ ಕೊಡಿಸಿ. ಬೇಕು. ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ಬೇಕೇ ಬೇಕು.
ರೇತಿ ಬೇಕು.
ಬೇಕೇ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ಮರಳು ನೀತಿ ಸರಿಪಡಿಸಿ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ಬೇಕೇ ಬೇಕು.
ರೇತಿ ಬೇಕು.
ಬೇಕೇ ಬೇಕು. ನೀತಿ ಸರಿಪಡಿಸಿ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ. ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ.
ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ.
ಮುಂದೆ ಬರಬೇಕು, ಮುಂದೆ ಬರಬೇಕು, ದಯವಿಟ್ಟು ಮುಂದೆ ಬರಬೇಕು. ಎಲ್ಲರೂ ಮುಂದೆ ಬನ್ನಿ, ಬರಬೇಕು. ಅಲ್ಲಿ ಯಾರು ನಿಂತು ಗಲಾಟೆ ಮಾಡಬಾರ್ದು. ಕೂಗ್ಲಿಕ್ಕಿಲ್ಲ, ಘೋಷಣೆ ಮಾಡ್ಲಿಕ್ಕಿಲ್ಲ, ಎಲ್ಲ ಬಂದು ಕೆಲಸ ಕೊಡಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ. ಕೆಲಸ ಕೊಡಿಸಿ.
ಸರಿಪಡಿಸಿ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಬೇಕೇ ಬೇಕು. ಬೇಕೇ ಬೇಕು. ರೇತಿ ಕೊಡಿಸಿ.
ಕಾರ್ಮಿಕರ ಜೀವ ಉಳಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ರೇತಿ ಕೊಡಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ.
ಸರಿಪಡಿಸಿ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ರೇತಿ ಕೊಡಿಸಿ.
ಕಾರ್ಮಿಕರಿಗೆ ಕೆಲಸ ಕೊಡಿಸಿ.
ರೇತಿ.
ಈ ಸಮಿತಿಯ ಸಂಚಾಲಕರು ಸುರೇಶ್ ಪೂಜಾರಿ ಅವರು ಮುಂದೆ ಬರಬೇಕು. ಇಲ್ಲಿ ತಾಲೂಕಾ ಬೇಕು, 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 ಬೇಕು. ಸುರೇಶ್ ಪೂಜಾರಿ, ದಯವಿಟ್ಟು ಸುರೇಶ್ ಪೂಜಾರಿ ಈ ಸಮಿತಿಯ ಸಂಚಾಲಕರು ಸುರೇಶ್ ಬೇಕು, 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 ಬೇಕು. ಈ ಒಂದು ಹೋರಾಟ ಸಮಿತಿಯಲ್ಲಿ ಭಟ್ಕಳ ಇಂಜಿನಿಯರ್ಸ್ ಮತ್ತು ದಯವಿಟ್ಟು ಇದ್ದಲ್ಲೇ ಇದ್ದಲ್ಲೇ ಕೂತ್ಕೊಳ್ಳಿ, ನಿಮಗೇನು ಪ್ರೋತ್ಸಾಹ ಇಲ್ಲಿ ಹೋರಾಟವನ್ನ ಒಂದ್ಸಲ ಕೇಳಿಸ್ಕೊಳ್ಳಿ. ಇವತ್ತು ನಾವು ಭಟ್ಕಳದ ಆರು ನಾವು ವೇಟ್ ಮಾಡುವ ಬರುವುದು ಕೇಳಿ. ಅವರ ಆರು ವರ್ಷಗಳ ಹಿಂದೆ ಆರು ವರ್ಷಗಳ ಹಿಂದೆ ಕುಂದಾಪುರದಿಂದ ಬರ್ತಂತ ಹೊಯ್ಗೆಯನ್ನ ಇವರು ಸ್ಥಗಿತಗೊಳಿಸಿದ್ದಾರೆ. ಅಂತರ ಜಿಲ್ಲಾ ಅಂತರ ಜಿಲ್ಲಾ ಪಾಲಿಸಿಯನ್ನು ಮಾಡಿ ಅದನ್ನು ಸ್ಥಗಿತಗೊಳಿಸಿದ್ದಾರೆ. ನಮ್ಮ ಸರ್ಕಾರದ ಕರ್ನಾಟಕ ಸರ್ಕಾರ ಆದರ್ಶದಲ್ಲಿ ನಮ್ಮ ಭಟ್ಕಳ ತಾಲೂಕಿಗೆ ರೇತಿ ಸಿಗ್ತಾ ಇಲ್ಲ. ಇದು ಯಾರ ಹೊಣೆ ಅಂತ ನಾವು ಕೇಳ್ತೇವೆ ಸರ್ಕಾರದಲ್ಲಿ. ಮುಂದೆ ಮುಂದೆ ಬನ್ನಿ. ನಾವು ಪ್ರಶ್ನೆ ಕೇಳ್ತಾ ಇದ್ದೇನೆ, ನಿಮ್ಮ ಸಲುವಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ನಮ್ಮ ನಾವು ನಮ್ದು ನಮ್ದು ಶಾಂತಿಯುತವಾದ ನಾವು ಶಾಂತಿಯುತವಾದ ಒಂದು ಬರವಣಿಗೆ ನಾವು ಆದ್ರೆ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ದಯವಿಟ್ಟು ಎಲ್ಲ ಕಾರ್ಯ ಎಲ್ಲ ಕೂಲಿ ಕಾರ್ಮಿಕರು, ಕಟ್ಟಡ ಕಾಮಗಾರಿಯ ವರ್ತಕರು, ಎಲ್ಲ ಸಂಘದ ಸದಸ್ಯರು ಬಂದಿದ್ದಕ್ಕೆ
ಮಾಡಬೇಕು ಎಲ್ಲ ನಾವು ಮಾಡಿದ್ದೇವೆ. ಅದ್ರ ಅಲ್ಲಿ ಹೇಳ್ತೀವಿ, ಎಲ್ಲ ಮಾತು ಕೇಳಿ ಮುಗಿಸಿದ ನಂತರ ನಿಮ್ಗೆ ಮಾತಾಡ.
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಮಧ್ಯದಲ್ಲಿ ದಯವಿಟ್ಟು ಮಾತಾಡಬಾರ್ದು ಯಾರು. ಅಲ್ಲ, ಹೇಳ್ತೀನಿ ಹೇಳ್ತೀನಿ, ಹತ್ತಿರ ಆಗುದಿಲ್ಲ, ಎಲ್ಲ ಹೇಳ್ತೀನಿ. ಒಂದು ನಿಮಿಷ ಇಲ್ಲಿ. ಮನಂಗಿಲ್ಲ, ಎಲ್ಲ ಹೇಳಿ. ಕಾರ್ಮಿಕರಿಗೆ ಕಾರ್ಮಿಕರಿಗೆ ಹೀಗೆ
ನಿಮ್ಮ ಮನವಿನ ಕೊಡಿ, ನಾವು ಡಿ ಸಿ ಮೇಡಮ್ಗೆ ಖಂಡಿತ ತಲುಪಿಸ್ತೀವಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಒಬ್ಬರೊಬ್ಬರು ಆಗೋದಿಲ್ಲ, ಕೂತ್ಕೊಳ್ಳಿ ಆಗೋದಿಲ್ಲ. ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಅವ್ರು ಬರೋವರೆಗೆ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ನಮ್ಗೆ ಇನ್ನೂ ಆರು ತಿಂಗಳಾಯ್ತು, ನಮ್ಗೆ ದುಡಿಮೆ ಇಲ್ಲ. ನಾವು ಮಕ್ಕಳ ಇದು ವಿದ್ಯಾಭ್ಯಾಸ. ಕೂಲಿ ಕಾರ್ಮಿಕರು ಕೆಲಸ ಸೇರೋದೆಲ್ಲ ನೋಡ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ಬೇಕು. ಕೂಲಿ ಕೆಲಸನೇ ಇಲ್ಲ ಅಂದ್ರೆ ನಾವ್ ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು ಹೇಳಿ? ಈಗ ಹೋಗಿ ರೇಟಿ ಯಾರು ಕೊಡ್ತಾರೆ ಒಳ್ಳೇದು, ಇಲ್ಲ ಅಂದ್ರೆ ರೋಡಿಗೆ ಇಳಿತೀವಿ ನಾವು. ಆದಷ್ಟು ಬೇಗ. ನಾವು ರೋಡಿಗೆ ಇಳಿತೀವಿ. ನಾವು ಕೂಲಿ ಕೆಲಸ ರೋಡಿಗೆ ಇಳಿತೀವಿ. ನಾವು ಮತ್ತೆ ರೋಡಿಗೆ ಇಳಿತೀವಿ, ರೋಡಿಗೆ ಇಳಿತೀವಿ, ಈಗ ಇಳಿತೀವಿ.
ಕೂತ್ಕೊಳ್ಳಿ, ಹೇಳ್ತೀನಿ, ಕೂತ್ಕೊಳ್ಳಿ. ಹೋಗೋದು ಬೇಡ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ.
ಮಿನಿಸ್ಟರ್ ಮಾಡಲಿಲ್ಲ. ಇವತ್ತು ನಾವು ಕೂತ್ಕೊಳ್ತೇವೆ. ನಮಗೆ ಒಂದೇ ಉದಾಹರಣೆ ಕೊಡಿ. ನಮ್ಮ ಡಿ ಸಿ ಅವರು ಮತ್ತೆ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? ಭಟ್ಕಳದಲ್ಲೇ ಇದ್ದಾರೆ ಅಂತ ಹೇಳಿದ್ರೆ, ಸರ್ ನಾವು ಹೊನ್ನಾವರದಲ್ಲಿ ಇದ್ರೆ ಅಂತ ಹೇಳಿದ್ರೆ ನಾವು ಕಾಯ್ತೇವೆ. ಬೆ- ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಾವೇನು ಇದಕ್ಕೆ ಬಂದಿದ್ದೇವೆ. ನಿಮ್ಮ ಏನ್ ನಿಮ್ಮ ಸಚಿವರಿಗೆ, ನಿಮ್ಮ ಡಿ ಸಿ ಅವರಿಗೆ ನಮ್ಮ ಬಡವರ ಕೂಲಿ ಕಾರ್ಮಿಕರದ್ದು ಕಷ್ಟ ಗೊತ್ತಾಗ್ತಾ ಇಲ್ವಾ? ನಾವು ಇಲ್ಲಿ ನೋಡಿ, ಒಂದು ಒಂದು ಮಾತು ನಿಮ್ಮ ಹತ್ರ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಿದ್ದು ಸರ್ಕಾರದಿಂದ ಎರಡ್ ಸಾವಿರ ನಮಗೆ ಬರ್ತಾ ಇಲ್ಲ ಅಂತ ಹೇಳಲ್ಲ. ನಮಗೆ ಪ್ರತಿ ಬಸ್ ಬಸ್ ಫ್ರೀ ಆಗ್ತಾ, ಬಸ್ ನಲ್ಲಿ ಟಿಕೆಟ್ ತಗೊಂತ ಇದ್ದಾರೆ ಅಂತ ಮಾಡ್ತಾ ಇಲ್ಲ.
ನಾವು ನಿಮ್ಮ ಹತ್ರ ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾ ಇಲ್ಲ. ನಾವು ಸ್ಟ್ರೈಕ್ ಮಾಡ್ತಾ ಇರೋದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಿಲ್- ನಿಲ್ಲಿ ನಿಲ್ಲಿ ನಿಲ್ಲಿ. ನಾವು ಕೇಳ್ತಾ ಇರೋದು ನಮಗೆ ಮರಳು ಕೊಡಿಸಿ, ನಮ್ಮ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿಸಿ. ನಿಮಗೆ ನಾವು ಒಂದು ಹಾಕಿದಂತವರಿಗೆ ನಮ್ಮ ಪ್ರತಿನಿಧಿಗಳು ಬಂದು ನಮ್ಮ ಸಮಸ್ಯೆನ ಬಗೆಹರಿಸಿ. ನೀವು ಯಾವಾಗ ರೇಜಿ ಕೊಡ್ತೀವ ಏನಂತ ಹೇಳಿ ನಮ್ಗೆ. ಅಥವಾ ನೀವು ಇಲ್ಲೇ ಇದ್ರಿ, ಇಲ್ಲೇ ಅಕ್ಕಪಕ್ಕದಲ್ಲಿ ಇದ್ರೆ ನಾವು ಕಾಯ್ತೇವೆ, ಸಂಜೆವರೆಗೆ ಕಾಯ್ತೇವೆ. ನಾವು ಹೋರಾಟಕ್ಕೆ ಬಂದಾಗಿದೆ, ನಿಮ್ಮ ಹತ್ರ ನ್ಯಾಯ ಕೇಳೋಕ್ ಬಂದಾಗಿದೆ. ನಾವು ನಾವಿಲ್ಲಿ ಕಾಯ್ತೇವೆ ನಿಮ್ಮನ್ನ. ಕಾಯ್ತೇವೆ. ನೀವು ಇಲ್ಲೇ ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟು ದಿವಸ ಕಾಯೋದಿಲ್ಲಿ? ನಮ್ಗೆ ನೀವು ಏಸ್ ಅವ್ರು ಕೊಡ್ತೀರೋ ಯಾರು? ನಿಮ್ಗೆ ಒಂದ್ಸತಿ ಏಸ್ ಅವ್ರು ಕೊಟ್ಟಿದ್ರಿ, ಯಾವುದೋ ಇದಕ್ಕೆ ಬರ್ಲಿಲ್ಲ. ಅದು ಅದೆಲ್ಲ ಮುಳ್ಳಲ್ಲಿ ಬಿತ್ತೋ ಏನೋ ನಮ್ಗೆ ಗೊತ್ತಿಲ್ಲ. ಇವತ್ತು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ನಮ್ಮ ನ್ಯಾಯ ಕೊಡ್ಸಿ. ಮರಳು ಬರುತ್ತೋ ಇಲ್ವೋ?
ಬಂದಿಲ್ಲ, ನಾವು ನ್ಯಾಯ ಸಿಗ್ಬೇಕಂತ ಹೇಳ್ಕೊ ಬಂದಿದ್ದೇವೆ. ಎಲ್ಲರೂ ಕೆಲಸ ಬಿಟ್ಕೊಂಡು ಇಲ್ಲಿ ಬಂದಿದ್ದೇವೆ. ನಾವು ನಿಮ್ಗೆ ಪ್ರತಿಭಟನೆದ್ದು ಇದು ಹೇಳುದು ಏನಂತ ಹೇಳಿದ್ರೆ, ನೀವು ಇವತ್ತು ಎಲ್ಲಾ ಕೂಲಿ ಕಾರ್ಮಿಕರದ್ದು ಅಥವಾ ಎಲ್ಲ ಅಂಗಡಿ ಇದು ಕೆಲಸ ಮಾಡುವುದನ್ನ ಬಂದ್ ಮಾಡ್ಕೊಂಡು ನೀವು ಬರ್ಬೇಕಂತ ಹೇಳಿದ್ರಿ. ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಬಂದ್ ಬಂದ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಬಂದ್ ಮಾಡ್ಕೊಂಡು ಬಂದ್ಬಿಟ್ಟು ನೀವು ಖಾಲಿ ಎ ಸಿಗೊಂದು ಮನವಿ ಕೊಟ್ಟಿದ್ದಾರೆ, ಆ ಮನವಿ ಪತ್ರ ಅಲ್ಲಿ ಕಸದ ಬುಟ್ಟಿಗೆ ಬೀಳ್ತದೆ, ಆ ಮನವಿ ಪತ್ರಿಕೆ ಏನಿಲ್ಲ. ನಾನೇನ್ ಹೇಳುದು, ನಿಮ್ಗೆ ಗೌರವ ಸಿಗ್ಬೇಕು ಅಂತ ಹೇಳುದಾದ್ರೆ ಈ ಪ್ರತಿಭಟನೆಯ ಬಿಸಿ ಜಿಲ್ಲಾಡಳಿತಕ್ಕೆ ತಟ್ಟಬೇಕು. ನೀವೇ ನೀವು ಖಾಲಿ ಇಲ್ಲಿ ಮನವಿ ಕೊಡುದಿಲ್ಲ. ಮತ್ತೊಂದಂತ ಹೇಳಿದ್ರೆ, ಈಗ ಇಲ್ಲಿ ನೀವು ಇವತ್ತೇನಾದ್ರೂ ಕೊಟ್ಟು ಹಾಗೆ ಎ ಸಿ ಅವ್ರಿಗೆ ಏನಾದ್ರು ಕೊಟ್ಟು ಮನವಿ ಕೊಟ್ಟು ನೀವು ಹೋದ್ರಿ ಅಂತ ಹೇಳಿದ್ರೆ, ಇನ್ನೇನಾದ್ರೂ ನೀವು ಕಟ್ಟಡ ಕಾರ್ಮಿಕರು ಯಾವ್ದಾದ್ರು ಪ್ರತಿಭಟನೆ ಕರೆದವಾಗ ಅವ್ರು ಏನ್ ತಿಳ್ಕೊಳ್ಳಿ, ಇವ್ರೇನ್ರಿ ಸಾವಿರ ಜನ ಬೇಕಾದ ಬರ್ಲಿ ಗಲಾಟೆ ಮಾಡ್ತಾರೆ, ಮನವಿ ಕೊಟ್ಟು ಹೋಗ್ತಾರೆ ಅಂತಾರೆ. ಇವತ್ತೇನಾದ್ರು ನೀವು ಗಟ್ಟಿಯಾಗಿ ನಿಮ್ಮ ಹಕ್ಕನ್ನು ನೀವೇನಾದ್ರೂ ಕೇಳಿದ್ರೆ ಮುಂದೊಂದಿನ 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 ನೀವು ಇಲ್ಲೇನಾದ್ರೂ ಭಟ್ಕಳ ತಾಲೂಕಲ್ಲಿ ಕಟ್ಟಡ ಕೂಲಿ ಕಾರ್ಮಿಕರು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಜಿಲ್ಲಾಡಳಿತ ಅದು ಎರಡು ದಿನ ಮೊದಲು ಬಂದು ಕೂತ್ಕೊಳ್ತಾರೆ ಅಲ್ಲಿ, ಅದನ್ನ ಸರಿ ಮಾಡ್ತೇವೆ ಅಂತೇಳಿ ಆ ತರ ಆಗ್ಬೇಕಂತ ನಾವು ಕೇಳ್ಕೊಳ್ತಿದ್ದೇವೆ ಅಷ್ಟೇ.
ನಾವಿಷ್ಟು ಕೂಲಿ, ನೀವು ಕೂಲಿ ಕಾರ್ಮಿಕರ ಎಲ್ಲ ಸೇರಿ ನೀವು ಅಧ್ಯಕ್ಷರು, ನೀವು ಒಬ್ಬರೇ ಅಧ್ಯಕ್ಷ ಅಂತ ನೀವು ನಿರ್ಣಯ ತಗೊಳ್ಳೋದಲ್ಲ. ಇಲ್ಲಿ ಇಷ್ಟು ಜನರ ನಿರ್ಣಯ ಏನದ ಅಂತ ಹೇಳಿದ್ರೆ ಡಿ ಸಿ ಬರ್ಬೇಕಂತ ಹೇಳಿದ್ರೆ ಈ ಎಲ್ಲ ಈ ಸಾರ್ವಜನಿಕವಾಗಿ ಈ ನಿರ್ಣಯಕ್ಕೆ ನೀವು ಬದ್ಧವಾಗಿರ್ಬೇಕು. ಒಂದ್ ವೇಳೆ ನೀವೇನಾದ್ರೂ ಇದು ಕೊಟ್ಟೆ ಅಂತ ಹೇಳಿದ್ರೆ ಇಲ್ಲಿ ನೀವೇ ಈ ಹೋರಾಟವನ್ನು ಹತ್ತಿಕ್ಕೂ ಕೆಲಸ ಮಾಡಿದ್ರೆ ಅಂತ ಹೇಳ್ಕೊಂಡು ನಾವು ತಿಳ್ಕೊಳ್ಬೇಕಾಗ್ತದೆ. ದಯವಿಟ್ಟು ಡಿ ಸಿ ಬೇಕಾದ್ರೆ ಬಿ ಸಿ ಮುಗಿಸಿ ಸಂಜೆ ಬನ್ನಿ, ನಾವಿಲ್ಲೇ ಕೂತ್ಕೊಳ್ತು ನಾವಿಲ್ಲೇ ಕೂತ್ಕೊಳ್ತು ಡಿ ಸಿ ಕರೀಸಿ.
ಈಗ ನಾವು ಏನು ಕೋರಿಕೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ನಮಗೆ ಕುಂದಾಪುರದಿಂದನೂ ರೇತಿ ಬಿಡಬೇಕು ಭಟ್ಕಳಕ್ಕೆ. ಅಂತರ್ ಜಿಲ್ಲಾ ಅಂತರ್ ಜಿಲ್ಲಾ ಮಟ್ಟದಲ್ಲಿ ರೇತಿ ಸರಬರಾಜು ಮಾಡಬೇಕಂತೇಳಿ ನಾನು ನಮ್ಮ ನಮ್ಮ ಸರ್ಕಾರದಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಹಾಗೆ ನಮ್ಮ ಶಾಸಕರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ನಮಗೆ ಆರು ತಿಂಗಳಿಂದ ಇಷ್ಟೆಲ್ಲ ಕಷ್ಟ ನಮ್ಮ ಕಾರ್ಮಿಕರಿಗೆ ಆಗಿದೆ. ಅವರ ಸಾಲ ಕಟ್ಟಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವರು ಮನೆಯಲ್ಲಿ ಊಟಕ್ಕೆ ಪರಿಸ್ಥಿತಿ ಕೆಟ್ಟದಾಗಿದೆ. ಹಾಗೆ ಅವರಿಗೆ ಸಾಲ ಕಟ್ಟುವಲ್ಲಿ ತುಂಬಾ ವಿಳಂಬ ಆದ ಕಾರಣ ಅವರಿಗೆ ಬ್ಯಾಂಕ್ನವರು ಮಾತ್ರ ಬಿಡ್ತಾ ಇಲ್ಲ, ಅವರು ಸಾಲ ಕಟ್ಟಲೇಬೇಕಂತ ಹೇಳಿ ಹಿಂದೆ ಬೀಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಆ ವಾರ ವಾರ ಸಂಘದವರು ಕೂಡ ಮನೆಗೆ ಬಂದು ಅವರ ಸಾಲವನ್ನು ಕಟ್ಟಬೇಕಂತ ಅವರಿಗೆ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೆ ಅವರಿಗೆ ತಮ್ಮ ಮಕ್ಕಳಿಗೆ ಶಾಲೆ ವಿದ್ಯಾಭ್ಯಾಸ ಕಾಲೇಜಿಗೆ ಫೀಸ್ ಕಟ್ಟಲು ಸಹ ಅವರಿಗೆ ಹಣ ಇರುವುದಿಲ್ಲ. ಕೆಲವು ಆರು ತಿಂಗಳಿಂದ ಅವರು ಕಷ್ಟಪಡ್ತಾ ಇದ್ದಾರೆ. ಇದಕ್ಕಾಗಿ ನಾನು ಸರ್ಕಾರ ಆರು ತಿಂಗಳ ಸಹಾಯಧನ ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರದಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ನಾವು ಎಲ್ಲ ಅಡಿಕೆ ಮತ್ತೆ ಭತ್ತ ಇದಕ್ಕೆಲ್ಲ ನಾವು ಬರ ಪರಿಹಾರ ಕೊಡ್ತೇವೆ. ಇನ್ನು ನಮಗೆ ಮರಳುಗಳಾಗಿವೆ. ಏನಾಗಿದೆ? ಮರಳುಗಳ. ಈ ಮರಳುಗಳಿಂದಾಗಿ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗಿದೆ. ಅದಕ್ಕಾಗಿ ಅವರಿಗೆ ಎಲ್ಲರಿಗೂ ಒಂದು ಪ್ಯಾಕೇಜ್ ಕೂಡಲೇ ಘೋಷಣೆ ಮಾಡಬೇಕು. ಹಾಗೆ ನಾವು ನಮ್ಮ ಗಡುವು ಒಂದು ವಾರದಲ್ಲಿ ಅಥವಾ ಹತ್ತು ದಿವಸದಲ್ಲಿ ನಮಗೆ ರೇತಿ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಕಾರವಾರ ಚಲೋ, ನಾವು ಕಾರವಾರ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಇಲ್ಲಿಂದ ಕಾರವಾರ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಬಂದಿಲ್ಲ ಅಂತ ಹೇಳಿದ್ರೆ ನಾವು ಕಾರವಾರ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಶಾಸಕರು ಬರಬೇಕು, ಡಿ ಸಿ ಅವರು ಬರಬೇಕು, ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು ನಾನು ಕೇಳ್ಕೊತಿದ್ದೇನೆ.
ಮಾನ್ಯ ಆಯುಕ್ತರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಾವು ಇಷ್ಟೆಲ್ಲ ಕಾರ್ಯ ಇಷ್ಟೆಲ್ಲ ನಾವು ಇಷ್ಟೆಲ್ಲ ಕಾರ್ಯ ಕಾರ್ಮಿಕರು ಒಟ್ಟಾಗಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತಿದ್ದೇವೆ. ನಾವು ಡಿ ಸಿ ಇಲ್ಲಿ ಬರ್ಬೇಕಂತ ನಾವು ಕೋರಿಕೆ ಇಟ್ಟಿದ್ದೇವೆ, ಹಾಗೆ ಮಿನಿಸ್ಟರ್ ಬರ್ಬೇಕಂತ ಕೋರಿಕೆ ಇಟ್ಟಿದ್ದೇವೆ. ನೀವು ಡಿ ಸಿ ಹತ್ರ ಮಾತಾಡಿ ನಮ್ಮ ಒಂದು ಈ ಮರಳು ಸಮಸ್ಯೆ, ಮರಳು ಬರ ಇದನ್ನು ನಾವು ನೀವು ಸರಿ ಮಾಡ್ಕೊಡ್ಬೇಕಾದ್ರೆ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ ಮೇಡಮ್.
ಇವತ್ತು ನೀವು ಮನ ರೇತಿಯ ಸಮಸ್ಯೆ ಏನಿದೆ ಅದ್ರದ್ದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀರಿ, ನೀವೆಲ್ಲ ಸೇರಿದ್ದೀರಿ. ಈ ಒಂದು ವಿಷಯನ ನಾವು ಡಿ ಸಿ ಮೇಡಮ್ ಗಮನಕ್ಕೆ ತಗೊಂಡ್ ಬಂದಿದ್ದೀನಿ. ಈ ಹಿಂದೆನೂ ಕೊಟ್ಟಿದ್ರಿ, ಬಟ್ ಅದನ್ನು ಕೂಡ ನಾವು ಡಿ ಸಿ ಮೇಡಮ್ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ. ಇವತ್ತೂ ಕೂಡ ನೀವು ಕೊಡ್ತಿದ್ದೀರಿ. ಅದನ್ನ ತಗೊಂಡು ಆ ನಿಮ್ಮ ಸಮಸ್ಯೆನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರಿ ಒಂದು ಮೀಟಿಂಗ್ ಮಾಡಿ ಅದನ್ನ ಡಿಸಿಷನ್ಸ್ ತಗೊಳ್ತಾರೆ. ಡಿ ಸಿ ಮೇಡಮ್ ಹಂತದಲ್ಲಿ ತಗೊಳ್ತಾರೆ. ಅವ್ರ ಪ್ರತಿನಿಧಿಯಾಗಿ ನಾನು ಇವತ್ತು ರಿಸೀವ್ ಮಾಡ್ಕೊಂಡು ಅದನ್ನ ಮೇಡಮ್ ಗಮನಕ್ಕೆ ತಗೊಂಡ್ ಬಂದು ಮುಟ್ಟಿಸ್ತೀವಿ. ಮೇಲ್ ಹಂತಗಳಲ್ಲಿ ಅವ್ರ ಡಿಸಿಷನ್ ತಗೊಂಡ ಮೇಲೆ ಅದನ್ನ ನಾವು ಮುಂದಿನ ಕ್ರಮ ತಗೊಳ್ತೀವಿ. ನೀವು ಅದೇ.
ಈಗ ನಾವು ನಮ್ಮ ಒಕ್ಕೂಟದಿಂದ ನಾವು ಮನವಿ ಕೊಡ್ತೀವಿ ಅಂತ ಹೇಳಿ ನಾವು ಒಂದು ಪ್ರತಿಭಟನೆ ಮಾಡ್ಕೊಂಡಿದ್ದೇವೆ. ಮನವಿ ಮಾತ್ರ ಕೊಡ್ತೀವಿ ಅಂತ ಹೇಳಿ. ಈಗ ನಾವು ಈಗಾಗಲೇ ಆಯುಕ್ತರಿಗೆ ನಾವು ತಿಳಿಸಿದ್ದೇವೆ ವಿಷಯ, ನಮ್ಮ ಏನು ಸಮಸ್ಯೆ ಅಂತ ಹೇಳಿ. ಅವರು ಪ್ರಾಮಿಸ್ ಮಾಡಿದ್ದಾರೆ, ಡಿ ಸಿ ಅವ್ರ ಮಾತಾಡಿ ಆದಷ್ಟು ಬೇಗ ಅದನ್ನು ಬಗ್ಗೆ ಪರಿಹಾರ ಮಾಡಿಕೊಡ್ತೇವೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನಾವು ನಮ್ಮ ಕಡೆಯಿಂದ ನಾವು ಮನವಿ ಕೊಡ್ತಾ ಇದ್ದೇವೆ. ನಾವು ಮನವಿ ನಾವು ನಾವು ಮನವಿ ನಾವು ಮನವಿ ಕೊಡ್ತಾ ಇದ್ದೇವೆ. ಹಿಂದೆ ಕೊಟ್ಟ ಮನವಿ ಅವ್ರು ಮಾತಾಡಿದ್ದಾರೆ, ಕೊಟ್ಟಿದ್ದಾರೆ. ಈಗ ನಾವು ಮನವಿ ಕೊಡ್ತಾ ಇದ್ದೇವೆ. ಇನ್ನೊಂದು ಇನ್ನೊಂದು ದಯವಿಟ್ಟು ಎಲ್ಲ ಕಾರ್ಮಿಕರ ಪರವಾಗಿ ನಾನು ಸಹಾಯಕ ಆಯುಕ್ತರಿಗೆ ಕೇಳ್ತಾ ಇದ್ದೀನಿ. ಮೇಡಮ್, ನೀವೀಗ ನಮ್ಮ ಮನ ಮನವಿಯನ್ನ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಖಂಡಿತ ನಾವು ಕೊಡ್ತೇವೆ ಕಾರ್ಮಿಕರ ಪರವಾಗಿ. ಆದ್ರೆ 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 ನಮಗೆ ಒಂದು ವಾರನೋ ಹತ್ತು ದಿವಸನೋ ಒಂದು ಗಡುವು ಕೊಡ್ರಿ, ಇದು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿ ಒಂದು ಹಿಂದೆ ಒಂದು ಗಡುವು ಕೊಡ್ಲೇಬೇಕು.
ಅದು ಕೊಡಲ್ಲಪ್ಪ, ಆತ ಆಶ್ವಾಸನೆ ನೋಡಾಗಿದೆ. ಇಂಥ ಆಶ್ವಾಸನೆ ಎಷ್ಟ ಕಂಡಾಗಿದೆ
ಒಂದು ಗಡುವು ಆಶ್ವಾಸನೆ ಕೊಟ್ಟರೆ ಖಂಡಿತ ನಾವು ಶಾಂತಿಯುತವಾಗಿ ಕೊಟ್ಟಿದ್ದೇವೆ, ಶಾಂತಿಯುತವಾಗಿ ಕ್ಲೋಸ್ ಮಾಡ್ತೇವೆ. ನೀವು ಗಡುವು ಕೊಡಿ.
ಅಣ್ಣ, ಇಂಥ ಆಶ್ವಾಸನೆ ಕಂಡಾಗಿದೆ ಇವ್ರದೆಲ್ಲ. ಇದು ಆಗಲ್ಲ, ಇವತ್ತು ಆಗಲ್ಲ, ಬಿಡಕ್ಕೆ.
ಶಿಕ್ಷಣಕ್ಕೆ, ಶಾಲೆ ಕಾಲೇಜಿಗೆ ಕೊಡ್ಲಿಕ್ಕೆ ಅವ್ರ ಹತ್ರ ಯಾವುದೇ ಹಣ ಇಲ್ಲ. ಹಾಗಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಆರು ಕಳೆದ ಆರು ತಿಂಗಳು ಏನು ನಮ್ಮ ಕೂಲಿ ಕಾರ್ಮಿಕರು ಕಷ್ಟಪಟ್ಟಿದ್ದಾರೆ, ಅವರಿಗೆ ಒಂದು ಪರಿಹಾರ ನಿಧಿ ಅಂತ ಹೇಳಿ ಘೋಷಣೆ ಮಾಡಬೇಕು. ಹಾಗೆ ನಮ್ಮ ಕಾರ್ಮಿಕ ಮಿನಿಸ್ಟರ್ ಆದಂತಹ ಸಂತೋಷ್ ಲಾಡ್ ಅವರು ಸಂತೋಷ್ ಲಾಡ್ ಅವರು ಅವರು ಮುಂದಿನ ದಿನಗಳಲ್ಲಿ ಭಟ್ಕಳಕ್ಕೆ ಬಂದು ಕಾರ್ಯಕರ್ತರ ಆಡಳಿತ ಹಾಗೂ ನಮ್ಮ ಸರ್ಕಾರದ ವಿರುದ್ಧ ಈ ಸರ್ಕಾರದ ನೀತಿಗಳು ನಮಗೆ ವೇದಿಕೆಯನ್ನು ಕೂಡಲೇ ನಮಗೆ ಆರು ತಿಂಗಳು ಇಲ್ಲಿ ಆರು ತಿಂಗಳು ನಮಗೆ ಆರು ತಿಂಗಳು ನಮಗೆ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಪಾಪ ಅವರನ್ನು ಉಪವಾಸ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಈ ಮನವಿಯಲ್ಲಿ ಡಿ ಸಿ ಅವರಿಗೂ ನಮ್ಮ ಶಾಸಕರು ಮನವಿ ಕೊಟ್ಟಿದ್ದೇವೆ. ಈ ಒಂದು ಮನವಿ ಸ್ವೀಕಾರ ಮಾಡಲಿಕ್ಕೆ ಇಲ್ಲಿ ಬರ್ಬೇಕಂತ ಹೇಳಿ ನಾವು ಮನವಿ ನಮ್ಮ ಕರ್ತವ್ಯ ನಾವು ಮಾಡಿದ್ದೇವೆ. ಆದ್ರೆ ವೇಟ್ ಮಾಡಿ ಥೋಡಾ ಬೇಡ
ರೂಮಲ್ಲಿರುವವರಿಗೆ ಗೊತ್ತಾಗುದಿಲ್ಲ. ಇವತ್ತು ದೀಪಾವಳಿ ಹಬ್ಬ ಬಂತು. ನಮ್ಮ ಕಾರ್ಮಿಕರ ಇಷ್ಟು ವರ್ಷದ ಇತಿಹಾಸದಲ್ಲಿಯೇ ಇವತ್ತು ದೀಪಾವಳಿ ಬೆಳಕಿನ ಹಬ್ಬ ಆಗಿತ್ತು. ಆದ್ರೆ ಇವತ್ತು ಕತ್ತಲೆಯ ಹಬ್ಬ ಇವತ್ತು ಕಾರ್ಮಿಕರಿಗಾಗಿದೆ. ಇದು ನಮ್ಗೆ ತುಂಬಾ ನೋವಿನ ವಿಚಾರ, ತುಂಬಾ ನೋವು ತರುವಂತ ವಿಚಾರ. ಯಾಕಂದ್ರೆ ಒಬ್ಬ ಬಡ ಕೂಲಿ ಕಾರ್ಮಿಕ ಇವತ್ತು ಅವನ ಹೊಟ್ಟೆಗೆ ಇವತ್ತು ಅನ್ನಕ್ಕೆ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಅದ್ರ ಜೊತೆಗೆ ಆತ ತನ್ನ ಮಕ್ಕಳ ಎಜುಕೇಶನ್ಗೋ ಅಥವಾ ಮದುವೆಗೋ ಅಥವಾ ಇನ್ನಿತರ ಪಾಪ ಯಾವುದೇ ಕಾಯಿಲೆಗೆ ತುತ್ತಾಗಿರ್ತಾನೆ. ಯಾಕಂದ್ರೆ ಕಾರ್ಮಿಕರು ಯಾವಾಗಲೂ ಕೂಡ ಆರೋಗ್ಯವಂತರಾಗಿರುವುದಿಲ್ಲ, ಅವರಿಗೆ ಸಮಸ್ಯೆಗಳು ಹಲವಾರು ಇರ್ತದೆ. ಈ ಎಲ್ಲದರ ಮಧ್ಯೆ ಪಾಪ ಒಂದು ಆ ಮರಳು ಇಲ್ಲ ಅಂದ್ರೆ ಆತನಿಗೆ ಕೆಲಸ ಇಲ್ಲ, ಕೆಲಸ ಇಲ್ಲ ಅಂದ್ರೆ ದುಡಿಮೆ ಇಲ್ಲ, ದುಡಿಮೆ ಇಲ್ಲ ಅಂದ್ರೆ ಹಣ ಗಳಿಕೆ ಇರುವುದಿಲ್ಲ. ಏನ್ ಮಾಡ್ಬೇಕು ಸ್ವಾಮಿ? ಹಾಗಾದ್ರೆ ನಾವು ನಾವು ಏನ್ ಮಾಡ್ಬೇಕು ಹೇಳಿ? ಹಾಗಾಗಿ ನಾವು ಇವತ್ತು ಬಹಳ ಬಹಳ ತಾಳ್ಮೆಯನ್ನು ತೆಗೆದುಕೊಂಡು ಇವತ್ತು ಈ ಎಲ್ಲ ಸಂಘಟನೆಗಳ ನೆರವಿನಿಂದ ಇವತ್ತು ನಾವು ಬೀದಿಗಿಳಿಯುವ ಪರಿಸ್ಥಿತಿ ಬಂತು. ಈ ಬೀದಿಗಿಳಿಯುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದವರು ಯಾರು ಸ್ವಾಮಿ? ಬೀದಿಗೆ ಇಲ್ಲಾಂದ್ರೆ ಇವತ್ತು ರೇತಿ ಬಂದಿದ್ರೆ ಈ ಎಲ್ಲ ಕಾರ್ಮಿಕರು ತಮ್ಮ ತಮ್ಮ ಕೆಲಸದಲ್ಲಿ ತಮ್ಮ ಪಾಡಿಗೆ ತಾನು ಇರ್ತಾ ಇದ್ರು, ಈ ಹೋರಾಟ ಮಾಡುವುದಲ್ಲೇ ಆಗಿತ್ತು. ಮರಳಿಲ್ಲ. ಅದಕ್ಕೆ ಕಾರಣ ಬೇರೆ ಏನೇ ಇರಬಹುದು, ಆದ್ರೆ ನಮಗೆ ಆ ಕಾನೂನು ಕಟ್ಟಡಗಳು ಅಥವಾ ಇನ್ನಿತರ ಕೆಸರೆರಚಾಟಗಳು ನಮಗೆ ಸಂಬಂಧಿಸಿದಲ್ಲ. ನಾವು ಒಬ್ಬ ಕಾರ್ಮಿಕರು ಅಷ್ಟೇ, ನಾವು ಕಾರ್ಮಿಕರು, ನಮಗೆ ಮರಳು ಬೇಕು, ಕೆಲಸ ಬೇಕು, ಕೆಲಸ ಕೊಡಿಸ್ಬೇಕು ಅಷ್ಟೇ. ಹಾಗಾಗಿ ಇದು ನನ್ನ ಇನ್ನು ಕೆಲವೊಂದು ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನ ಈಗ ನಮ್ಮ ಪ್ರಮುಖರು ಒಂದು ನಾಲ್ಕು ಜನ ಮಾತಾಡ್ತಾರೆ. ನನ್ನ ಪ್ರಾಸ್ತಾವಿಕ ಮಾತನ್ನ ನಾನು ಮುಗಿಸ್ತೇನೆ.
ಮಾತು ಕೇಳಿ, ನಾನು ಮಾತಾಡೋಕ್ಕಿಂತ ಮೊದಲು ಒಂದು ಸಣ್ಣ ರಿಕ್ವೆಸ್ಟ್ ಉಂಟು. ಈ ಹೆಂಗಸರು ಇಲ್ಲಿ ಮುಂದೆ ಕೂತಿದ್ದಾರೆ, ಅಲ್ಲಿಂದ ನೂಕು ನುಗ್ಗಲಾದ್ರೆ ಮತ್ತೆ ನೀವು ಮೇಲೆ ಬರ್ತೀರಿ. ಸ್ವಲ್ಪ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಅಲ್ಲ, ನೂಕು ನುಗ್ಗಲಾದ್ರೆ ಲೇಡೀಸ್ ಲೇಡೀಸ್ ಕೂತ್ಕೊಂಡಿದ್ದಾರೆ ಅಲ್ಲಿ, ಅವ್ರ ಮೇಲೆ ಬರ್ಬೋದು ನೀವು. ಸ್ವಲ್ಪ ಜಾಗ್ರತೆ ಮಾಡಿ. ಹಿಂದಿದ್ದವ್ರು ಕಾಣೋದಿಲ್ಲ, ಹಿಂದಿದ್ದವ್ರು ಕಾಣೋದಿಲ್ಲ, ಇಲ್ಲಿ ಹೆಂಗಸರು ಕೂತ್ಕೊಂಡಿದ್ದಾರೆ.